ಎಸ್ ಇನ್ನು ನಾರಂಜ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಗೆ ಹೈಕೋರ್ಟ್ ತಡೆ ನೀಡಲಾಗಿದೆ. ಇಂದು ನಡೆಯಬೇಕಿದ್ದಂತ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆ ಕುರಿತು ಕಾರ್ಖಾನೆ ನಿರ್ದೇಶಕರ ಚುನಾವಣೆಗೆ ಹೈಕೋರ್ಟ್ ತಡೆ ಹಿಡಿದಿದೆ. ರೀಟ್ ಪಿಟಿಷನ್ ಬೆನ್ನಲ್ಲೇ ಕಲಬುರಗಿಯ ಹೈಕೋರ್ಟ್ ಪೀಠದಿಂದ ಚುನಾವಣೆಗೆ ತಡೆಯಾಗಿದೆ. ಇನ್ನು ಮತದಾರರ ಪಟ್ಟಿ ಬಿಡುಗಡೆ ಮಾಡಿದ ಐದು ದಿನಗಳಲ್ಲಿ ಚುನಾವಣೆ ಪ್ರಕ್ರಿಯೆ ಕೂಡ ನಡೆಯಲಿದೆ. ಇನ್ನು ಸಹಕಾರಿ ನಿಯಮಗಳನ್ನು ಕೂಡ ಗಾಳಿಗೆ ತೂರಿ ಚುನಾವಣೆ ನಡೆಸಲಾಗ್ತದೆ. ಕೋರ್ಟ್ ಮೆಟ್ಟಿಲೇರಿದ ಷೇರುದಾರರು ಚುನಾವಣೆಗೆ ಮಧ್ಯಂತರ ತಡೆಯನ್ನ ನೀಡಿದ್ದಾರೆ. ಇನ್ನು ಚುನಾವಣಾಧಿಕಾರಿ ಹಾಗೂ Bidar ಸಹಾಯಕ ಆಯುಕ್ತರಿಂದ ಮಾಹಿತಿ ಕೂಡ ಲಭ್ಯವಾಗ್ತದೆ. ಇನ್ನು ಪತ್ರಿಕಾ ಪ್ರಕಟಣೆ ಮೂಲಕ ಕೋರ್ಟ್ ತಡೆ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ ಚುನಾವಣಾ ಅಧಿಕಾರಿ ಮೊಹಮ್ಮದ್ ಶಕೀಲ್ ಅವರಿಂದ. ಇನ್ನು ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಅನ್ನ ದೂರವಾಣಿ ಸಂಪರ್ಕದಲ್ಲಿರುವಂತಹ ನಮ್ಮ ಪ್ರತಿನಿಧಿ ಹನುಮಂತ್ ದೇಶ್ಮುಖ್ ನೀಡ್ತಾರೆ, ಕೇಳೋಣ ಬನ್ನಿ.
ಏನು ಇವತ್ತು ನಾರಂಜಾ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಇವತ್ತು ಚುನಾವಣೆ ನಡಿಬೇಕಿತ್ತು. ಒಟ್ಟು ಹದಿಮೂರು ಜನರು ಇರುವಂತಹ ಆಡಳಿತ ಮಂಡಳಿ ಸದಸ್ಯರ ಚುನಾವಣೆಗೆ ಚುನಾವಣೆ ನಡಿಬೇಕಿತ್ತು. ಅದರಲ್ಲಿ ಐದು ಜನರು ಈಗಾಗಲೇ ಅವಿರೋಧವಾಗಿ ಆಯ್ಕೆಯಾಗಿದ್ರು. ಇನ್ನು ಆ, ಅಲ್ಲಿ ಬರುವಂತಹ ವರ್ಗ ಎ, ಬಿ, ಸಿ ಅಂದ್ರೆ ಕಬ್ಬು ಬೆಳೆಗಾರರು, ಬೆಳೆಗಾರರಲ್ಲದ ಕ್ಷೇತ್ರ ಮತ್ತು ಸಹಕಾರ ಸಂಘ ಮೂರು ಕ್ಷೇತ್ರಗಳಿಗೆ ಈಗಾಗಲೇ ಕೆಲವೊಂದಿಷ್ಟು ಕಡೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಸಿ ವರ್ಗದಿಂದ ಉಮಾಕಾಂತ್ ನಾಗಮಾರಪಳ್ಳಿ ಅವರು ಮತ್ತು ಬಿ ವರ್ಗದಿಂದ ಅಮರೇಶ್ ನಾಗಮಾರಪಳ್ಳಿ ಮತ್ತು ಅದೇ ರೀತಿ ಇನ್ನು ಪ್ರ ವರ್ಗ ಎ ನಲ್ಲಿ ಇಬ್ರು ಮಹಿಳಾ ಸ್ಥಾನಗಳು ಈಗಾಗಲೇ ಅವಿರೋಧವಾಗಿ ಆಯ್ಕೆ ಆಗಿದ್ರು. ಹಾಗಾಗಿ ಈ ಒಂದು ಚುನಾವಣೆಯಲ್ಲಿ ಸ-, ಆ, ಸಾಕಷ್ಟು ಗೊಂದಲಗಳು ಮೊದಲಿಂದಲೂ ಕೂಡ ಮನೆ ಮಾಡಿದ್ವು. ಯಾಕಂದ್ರೆ ಚುನಾವಣೆಯಲ್ಲಿ ಏನು ಮತದಾರರ ಪಟ್ಟಿ ಬಿಡುಗಡೆ ಆದ ಐದನೇ ದಿನಕ್ಕೆ ಚುನಾವಣೆ, ಐದೇ ದಿನದಲ್ಲಿ ಚುನಾವಣೆ ನಡೆಸುವುದಾಗಿ ಘೋಷಣೆಯನ್ನ ಮಾಡಿದ್ರು. ಯಾಕಂದ್ರೆ ಈ ಹಿನ್ನೆಲೆ ಕೆಲವೊಂದಿಷ್ಟು ಷೇರುದಾರರು ತಮ್ಮ ಹೆಸರುಗಳು ಅದರಲ್ಲಿ ಇಲ್ಲ ಅನ್ನೋ ಒಂದು ಆರೋಪಗಳು ಕೂಡ ಕೇಳಿ ಬಂದಿದ್ದು. ಹಾಗಾಗಿ ಕೆಲವೊಂದಿಷ್ಟು ಷೇರುದಾರರು ಕೋರ್ಟ್ ಮೆಟ್ಟಲನ್ನ ಏರಿದ್ರು. ಕೋರ್ಟ್ ಮ-, ಮೆಟ್ಟಲ್ ಏರಿದ ಹಿನ್ನೆಲೆ ಕೋರ್ಟ್ ತಡೆಯಾಜ್ಞೆಯನ್ನ ನೀಡಿದೆ. ಇಂದು ನಡಿಬೇಕಾದಂತಹ ಚುನಾವಣೆಗೆ ತಡೆಯಾಜ್ಞೆಯನ್ನ ನೀಡಿದೆ. ಮುಂದಿನ ದಿನಾಂಕದ ಕುರಿತು ಯಾವುದೇ ಮಹತ್ತರ ಘೋಷಣೆ ಇನ್ನು ಕೋರ್ಟ್ ಮ-, ನೀಡಿಲ್ಲ. ಹಾಗಾಗಿ ಆ, ಆ ಒಂದು ನಾರಂಜಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯ ಸದಸ್ಯರ ಏನು ಚುನಾವಣೆ ನಡಿಬೇಕಿತ್ತು, ಆ ಚುನಾವಣಾ ಅಧಿಕಾರಿ ಹಾಗೂ Bidar ಜಿಲ್ಲೆಯ ಸಹಾಯಕ ಆಯುಕ್ತರಾಗಿರುವಂತಹ ಶ-, ಮೊಹಮ್ಮದ್ ಶಕೀಲ್ ಅವರು ಈ ಕುರಿತು ಮಾಧ್ಯಮ ಪ್ರಕಟಣೆಯನ್ನ ನೀಡಿ ಚುನಾವಣೆಗೆ ತಡೆ ನೀಡಲಾಗಿದೆ ಅಂತ ಮಾಹಿತಿಯನ್ನ ನೀಡಿದ್ದಾರೆ. ಪ್ರಿಯಾ.